ಕಾಣ್ತಾ ಇದೆ ನೀವು ರಿಯಲ್ ಲೈಫ್ ಅಲ್ಲಿ ರಕ್ತ ಆದರೆ ಆದ್ರೆ ಅದನ್ನ ಯಂಗ್ಸ್ಟರ್ಸ್ ರಿಯಲ್ ಲೈಫ್ ಅಲ್ಲಿ ಮಾಡಕ್ ಹೋಗಿ ತುಂಬಾ ತೊಂದರೆ ಒಳಗಾಗ್ತಾರೆ ಒಬ್ಬ ಸೂಪರ್ ಸ್ಟಾರ್ ಆಗಿ ನಿಮ್ಮ ಜವಾಬ್ದಾರಿಯಲ್ಲಿ ಇರಲ್ಲ ಅಂತ ಸ್ವಾತಿ ಗುರುತು ಮಾಡಿದ್ದೀನಿ ಆಟೋಗ್ರಾಫ್ ಮಾಡಿದ್ದೀನಿ ಉಸಿರಾಜ್ ಎಲ್ಲ ಮಾಡಿದ್ದೀನಿ ಎಂತೆಂಥದ್ದು ಒಳ್ಳೊಳ್ಳೆ ಸಿನಿಮಾ ಮಾಡಿ ಮೆಸೇಜ್ ಎಲ್ಲ ಕೊಟ್ಟೆ ಎಲ್ಲರೂ ಸೇರಿ ಮನೆ ಕಳ್ಸಿದ್ರು ಅವಾಗ ಕಟ್ಟಿ ಮಚ್ಚಿಟ್ಕೊಂಡು ಅವ್ರನ್ನ ತಗೊಂಡೋಗಿ ನಂಬರ್ ಒನ್ ನಂಬರ್ ಟೂ ಸ್ಥಾನ ಕೂರಿಸಿದ್ರು ನಾನು ಅವರು ಯೋಚನೆ ಮಾಡಿದೆ ಬಹುಶಃ ಜನಗಳಿಗೆ ಇದೇ ಬೇಕೇನು ಅಂದ್ಬಿಟ್ಟು ಅಂತ ಆವಾಗ ನನ್ನ ಫಸ್ಟು ಬುದ್ಧಿ ಹೇಳೋದು ನನಗೆ ನನ್ನ ತಂದೆ ತಾಯಿ ಹೋಗಿ ಅವರತ್ರ ಅವರಂತೂ ಅಲ್ಲಪ್ಪ ನೀನು ಮನೆಗೆ ಹಾಕೋ ಬಟ್ಟೆ ಮನೆಗೆ ಇಟ್ಕೊಂಡು ಹೊರಗಡೆ ಹೋದಾಗ ಅವ್ರಿಗೆ ಹೆಂಗ್ ಬೇಕು ಹಂಗಿದ್ರು ಅಂತ ಆ ಥರ ಸಿನಿಮಾಗಳು ಮಾಡೋಕ್ಕೋಗ ಅದರಲ್ಲೂ ಒಂದು ಬುದ್ಧಿ ಇಟ್ಟಿರ್ತೀನಿ ಅದರಲ್ಲೊಂದು ಕಲೆ ಇಟ್ಟಿರ್ತೀನಿ ಅದರಲ್ಲೂ ವಿದ್ಯೆ ಇಟ್ಟಿರ್ತೀನಿ ಅದರಲ್ಲೂ ಎಲ್ಲದಕ್ಕಿಂತ ಹೆಚ್ಚಾಗಿ ಮಾನವೀಯತೆ ಇಟ್ಟಿರ್ತೀನಿ ಸರ್ ಮಚ್ಚಿ ನನ್ನ ಕೈಯಲ್ಲಿ ನನಗೆ ಮಾತಾಡಿ ಒಂದು ಟ್ರೈಲರ್ ನೋಡಿ ಮಾಡಬೇಡಿ ಪಿಕ್ಚರ್ ಮಾಡಿ

ನಾವೇನು ಒಂದು ಕತೆ ಕತೆಗೆ ಏನು ಬೇಕೋ ಹೇಳ್ಕೊಂಡು ಹೋಗ್ತೀವಿ ಯಾವತ್ತೂ ನೀವು ಒಂದು ಅರ್ಥ ರಕ್ತ ರಕ್ತಪಾತ ಇಲ್ಲ ಅಂತ ಗೀವಿಂಗ್ ಜಿ ಅವ್ರ ಪರ್ಸೆಪ್ಷನ್ ಆಫ್ ದಸ ಅದಿಲ್ಲ ಬಟ್ ರಕ್ತ ಪಾತ ಅದು ರಕ್ತ ಪಾತನೇ ಅಲ್ಲ ಸರ್ ಸಿನಿಮಾದಲ್ಲಿ ಅದೊಂದು ಇರುತ್ತೆ ಒಂದು ಭಾಗ ಆ ಸಿನಿಮಾದಲ್ಲಿ ಇನ್ನಷ್ಟು ತುಂಬ ಇರುತ್ತೆ ಲೈಕ್ ಫಾರ್ ಎಕ್ಸಾಂಪಲ್ಸ್ ಒಂದು ಸಿನಿಮಾದಲ್ಲಿ ಗಾಯಗರೆ ಗಾಯನಿಗೆ ಬುದ್ಧಿ ಹೇಳ್ತಾರೆ ಪ್ರೀತಿ ಮಾಡ್ತಾರೆ ಅಲ್ಲಿ ಇನ್ನು ಯಾರು ಇರ್ತಾರೆ ಅವ್ರನ್ನ ನಾನ್ ಕಾಪಾ ಮಾಡ್ತಾ ಇರ್ತೀವಿ ಹಿಂಗೆ ಯಾರ ಇರ್ತಾರೆ ಅವ್ರು ಹೊಟ್ಟೆಸ್ಕೊಂಡು ಬಂದ್ರೆ ಅವ್ರಿಗೆ ಉಂಡಾಗ್ತಾ ಇರ್ತೀವಿ ಅಲ್ವೇ ಇವಾಗ ಇನ್ನೊಂದು ನಾನು ಇಲ್ಲಿವರೆಗೆ ಬರಬೇಕಾದ್ರೆ ಸ್ಟ್ರೀಟ್ ಅಲ್ಲೇ ಏನಾರು ರಾಂಗ್ ಬಚ್ಚಿತ್ತು ಯೋಚನೆ ಮಾಡಿ ಹುಚ್ಚ ಸಿನಿಮಾ ಮಾಡಿದೆ ಯಾರೋ ನೋಡಿದ್ರು ಆಸ್ಪತ್ರೆಗೆ ಹೋದ್ರೆ ಆ ಪಿಕ್ಚರ್ ಅಲ್ಲಿ ಏನಾದ್ರು ಬೈ ಕ್ಲೈಮ್ಯಾಕ್ಸ್ ಏನೋ ಹೋಗಿ ಇವತ್ತರೆ ಕ್ಲೈಮ್ಯಾಕ್ಸ್ ಅಲ್ಲಿ ಹೋಗಿ ಯಾರು ಹೊಡೆದವ್ರು ಹೊಡಿಲೇ ಇಲ್ಲ ನಾನು ಇನ್ನೂ ಇನ್ನು ಓಡಾಡ್ಕೊಂಡಿದ್ದರು ಮಾರ್ಕೆಟ್ ತುಂಬಾ ಒಳ್ಳೆ ನಾನು ಅದನ್ನ ಮಾಡಲ್ಲ ಯಾರಾದ್ರೂ ಹೋಗಿ ಏನಾಗಲ್ಲ ಇನ್ವೆಸ್ ಹಾಕುದು ಎಂತ ಹೇಳಿ ಸಂಗೇಲ್ಲ ಮಾಡಿ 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 ಇಲ್ಲಿ ಬದಿಸರಿ ಇಲ್ಲಿ ಬರಬೇಕಾದ್ರೆ ಮಾಡಿ ಕೇ ಅಂತ ಒಂದು ಸಿನಿಮಾ ಮಾಡಿ ಮಾಡಿ ಕೇ ಯಾ आंसर ಸಿವ ಆಕ್ಚುಲಿ ಇಫ್ ಯು ರಿಯಲೈಸ್ ಇಟ್ ಇಸ್ ಅಥಿಂ ಪರ್ ಶಾಂತಿ ನಿವಸ ಓದು ಮನೆ ಒಳಗಡೆ ಹೋಗಿ ಮಾಡಿ ಕೇ ಮಾಡಿ ಬಟ್ ಶಾಂತಿ ನಿವಸ ಓಡಿಲ್ಲ ಸರ್ ಮಾಡಿ ಕೇ ಆಕ್ಟಿವ್ ಇತ್ತು ಫೈಟ್ ಇತ್ತು ಎರಡು ಹೀರೋಗಳು ಇತ್ತು ಆಗಲ್ಲ ಆಗಿರೋ ಇಸ್ ಸಾಂಗ್ಸ್ ಇತ್ತು ಗ್ರ್ಯಾಮರ್ ಇತ್ತು ಹೇಳೋ ರೀತಿ ಹೇಳೋ ಓಡ್ತ ಸರ್ ಇಟ್ಸ್ ಆ ಸಿಂಪಲ್ ಕರೆಕ್ಟ್ ಈಗ ನೀವು ಪಾಠ ಇರೋದ್ರಿ ಇಷ್ಟು ಬುದ್ಧಿ ಹೇಳ್ಕೊಂಬರೋನು ಬರೋನು ಈಗಾಗಲೋ ಸಿನಿಮಾದಲ್ಲಿ ಒಂದು ಹೆಣ್ಮಲ್ಲಿ ಕಳ್ಳ ಹಾಕೋದು ಇನ್ನೊಂದು ಏನೋ ಆಗೋದು ಹೋಗಿ ನನಗೆ ನ್ಯಾಷನಲ್ ಸ್ಟಾರ್ ಮಾಡ್ಬಿಡ್ತು ನಾನು ನೋಡಿದ್ರೆ ನಮ್ಮನೇಲೆ ಅವೆಲ್ಲ ನೋಡಬಾರ್ದು ನಿಮ್ಮ ಮಕ್ಕಳು ನಾನು ಇದ್ದೀನಿ ಪಿಚ್ಚರ್ ಎಲ್ಲ ನೋಡೋಕೆ ನಾನು ಕರ್ಕೊಂಡು ನ್ಯಾಷನಲ್ ಸ್ಟಾರ್ ಅಪ್ ನಾನೇ ನಾನೇನು ಕಲೀಲಿ ಅಂತ ಹೇಳಿ ಫಸ್ಟ್ ಜನರಲ್ಲಿ ನನಗೆ ಕನ್ಫ್ಯೂಷೆಡ್ ಆಗಿರ್ತೀನಿ ಸರ್ ಸಮ್ಟೈಮ್ಸ್ ಬಟ್ ಐ ಥಿಂಕ್ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಸರ್ ಇಟ್ ಈಸ್ ಲೈಕ್ ವೋಶಿಪ್ ಇನ್ ಅ ಟೆಂಪಲ್ ಗೋ ವಾಶಿಪ್